ಹೌದು ಹೌದು ಹೌದು.
250 KG chakli order ಕೊಡಕ್ಕೆ ಬಂದಿರಿ.
300 ಗ್ರಾಮ್ ರೀ.
300 ಗ್ರಾಮ್ ಹಾಕ್ಬೇಕೇನ್ರಿ?
ಹಾಂ
ಓಕೆ. 150ರಿಂದ 200 KGಯಷ್ಟು ಚಕ್ಲಿ ಸಿದ್ಧಗೊಳ್ಳುತ್ತೆ ದೀಪಾವಳಿ ಸಮಯದಲ್ಲಿ. ಸೊ ಬಿಸಿ ಇದ್ರೆ ಚಕ್ಲಿ ಹಗರು ಬರ್ತಾವಲ್ರಿ.
ಹಾಂ
ಸೊ ನಡುಕ್ಕೆ ಯಾವುದೇ ರೀತಿ ಗಂಟುಗಳು ಇಲ್ದಂಗೆ ನೀವು ಖಾತ್ರಿ ಪಡಿಸ್ಕೋತಿರಲ್ಲ?
ಹಾಂ, ಗಂಟು ಅದು ಇರಬಾರ್ದು. ಹಾಂ, ಹೌದು.
ಸಣ್ಣ ಆದರೆ ಮುರಂಗಿಲ್ಲ, ರೌಂಡಾಗಿ ಚೆನ್ನಾಗಿ ಬೀಳ್ತವೆ.
ಹೌನ್ರಿ. ಹಾಂ
ಈ ಥರ ತೊಗೊಂಡು ಎಣ್ಣೆಯಲ್ಲಿ ಈ ಥರ ಬಿಡ್ಬೋದು.
ನಾವು ಮನ್ಯಾಗ ಪ್ರಿಪೇರ್ ಮಾಡಿದ್ರೂ ಇಷ್ಟ ಖರ್ಚು ಬರ್ತದೆ.
ವೀಕ್ಷಕರೇ ನಮಸ್ಕಾರ ರೀ, ಶರಣು ಶರಣಾರ್ಥಿ. ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳನ್ನು ತಿಳಿಸ್ತಾ ಇವತ್ತು ನಾನು ಭಟ್ರ ಸ್ಪೆಷಲ್ ಎನ್ನುವಂತಹ ಈ ಒಂದು ಸಂಚಿಕೆ ಒಳಗ ಕುಂದಾನಗರಿ ಬೆಳಗಾವಿಯ ಗೋವೆಸ್ನಲ್ಲಿರುವಂತಹ ಮಹಾವೀರ್ ಭವನಕ್ಕೆ ಬಂದೇನಿ. ಇಲ್ಲಿರುವಂತಹ ಪ್ರಭು ಸ್ವೀಟ್ಸ್ನೊಳಗ ಈಗ ವಿಶೇಷವಾಗಿ ದೀಪಾವಳಿಯ ಸಿಹಿ ತಿನಿಸುಗಳ ಮಾರಾಟ ನಡೀತಾ ಐತ್ರಿ. ತಾವು ನೋಡ್ತಾ ಇರಬಹುದು ಹಿಂದಿರುವಂತಹ ಕೌಂಟರ್ ಯಾವ ರೀತಿ ಗಿಜಿಗುಡ್ತಾ ಐತಿ ಅಂತ. ಇಲ್ಲಿ ಕೌಂಟರು ಐತ್ರಿ, ಒಳಗಡೆ ಓಪನ್ ಕಿಚನ್ನು ಐತ್ರಿ. ಬರ್ರಿ ಒಳಗೆ ಹೋಗ್ಬಿಟ್ಟು ಯಾವ ತಯಾರಿ ನಡೆಯಾಗ್ತೈತಿ ಮತ್ತು ಇವತ್ತು ನಮಗೆ ಅವರು ಯಾವ ರೆಸಿಪಿನ ತೋರಿಸ್ಕೊಡ್ತಾರಂತ ನೋಡೋಣ. ಮಹಾವೀರಣ್ಣ, ಚಕ್ಲಿ ಮಾಡತ್ತೀರಿ?
ಹಾಂ ಹಾಂ ರೀ.
ಸೊ ವೀಕ್ಷಕರೇ, ಮೊದಲಿಗಿಲ್ಲಿ ಮಹಾವೀರಣ್ಣ 6 KGಯಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದಾರೆ. ಸೊ ಇದು ನಾರ್ಮಲ್ ಅಕ್ಕಿ ಡೈರೆಕ್ಟ್ ಹಾಕ್ಸ್ಕೊಂಬಂದಿರೋದ್ರಲ್ಲ ಗಿರಣಿಗೆ, ಏನು ನೆನೆಸಿ ಕ್ಯಾಶ್ ಒಣಗಿಸಿ ಹಂಗೇನಿಲ್ಲ.
ಹಾಂ ರೀ. ಹಾಂ ರೀ. ಇಲ್ಲ ಇಲ್ಲ ರೀ, ಹಾಂ ಇಲ್ಲ ರೀ.
ಓಕೆ, ನಾರ್ಮಲ್ ಅಕ್ಕಿ ಹಿಟ್ಟ ಇದು.
ಹಾಂ ಹಾಂ ಹಾಂ.
ಮುಂದೆ ಈಗ 6 KGಯಷ್ಟು ಅಕ್ಕಿ ಹಿಟ್ಟಿಗೆ 2 KGಯಷ್ಟು ಹುರ್ಗಡ್ಲೆ ಹಿಟ್ಟು ಅಥವಾ ಪುಟಾಣಿ ಹಿಟ್ಟನ್ನು ಹಾಕೊಳ್ತಾ ಇದ್ದಾರೆ.
ಉಪ್ಪು
ಉಪ್ಪು ರೀ, ಉಪ್ಪು ಎಷ್ಟು ಹಾಕೋತೀರಿ?
ಇದು 100 ಗ್ರಾಮ್.
ಒಂದು ಮುಷ್ಟಿಯಷ್ಟು ಇದಕ್ಕೆ.
ಹಾಂ, ಇದಷ್ಟೆ.
ಆಮೇಲೆ ಅಣ್ಣ ಅಜ್ವಾನ.
ಅಜ್ವಾನ್ ಅಜ್ವಾನ್. ಹಾಂ, 50 ಗ್ರಾಮ್.
ಓಕೆ, ಓಂ ಕಾಳು ಅಥವಾ ಅಜ್ವಾನ. ಓಕೆ, ಎಷ್ಟು ರೀ? ಅದನ್ನು ಒಂದು ಬೌಲ್ನಷ್ಟು.
ಪನ್ನಾಸ್ ಪನ್ನಾಸ್.
ಓಕೆ, 50 ಗ್ರಾಮ್ನಷ್ಟು ಅಲ್ರಿ?
ಹಾಂ,
ಹ್ಞೂ.
ಇದು ಪನ್ನಾಸ್.
ಹಾಂ, ಇದನ್ನು
ಪನ್ನಾಸ್ ಮಸಾಲೆ ರೀ ಇದು.
ಮಸಾಲೆ, ಏನು ಮಸಾಲೆ ಅದು?
ಜೀರಿಗೆ ಜೀರಿಗೆ ಮತ್ತು ಕೊತ್ತಂಬರಿ ಕಾಳು ಮಿಕ್ಸ್ ಮಿಕ್ಸ್.
ಹಾಂ, ಜೀರಿಗೆ ಕೊತ್ತಂಬರಿ ಕಾಳು ಮಿಕ್ಸ್ ಹುರಿದು ಇದನ್ನು ಮಾಡ್ಕೊಂಡಿರಿ, ರುಬ್ಬಿಟ್ಕೊಂಡಿದ್ದೀರಿ.
ಹಾಂ ಹಾಂ, ಹುರಿದು. ಹಾಂ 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 ಹಾಂ.
ಓಕೆ.
ಬಿಳಿ ಎಳ್ಳು.
ಬಿಳಿ ಎಳ್ಳು, ಬಿಳಿ ಎಳ್ಳು ಎಷ್ಟು ರೀ? ಅದು ಒಂದು 50 ಗ್ರಾಮ್.
ಇದು ಪನ್ನಾಸ್.
ಓಕೆ,
ಹಿಂಗೆ ರೀ ಒಂದು ಸ್ವಲ್ಪ.
ಹಿಂಗೆ ಹಾಕೊಳ್ತೀರಿ. ಹ್ಞೂ, ಹಿಂಗೆ ಎಷ್ಟು ರೀ?
ಹಾಂ, ಒಂದು ಸ್ವಲ್ಪ.
ಅದೊಂದು ಸ್ವಲ್ಪ. ಓಕೆ, ಒಂದು 2 ಸ್ಪೂನ್ ಅಂತ ಅನ್ಕೊಳ್ಬೋದಾ?
ಹಾಂ ಹಾಂ, ಅಷ್ಟು.
ಬ್ಯಾಡಗಿ ಮೆಣಸಿಂದೇನು ರೀ ಅದು?
ಹಾಂ, ನಂದಿನಿ.
ಓಕೆ
ಇದು 100 ಗ್ರಾಮ್ ರೀ. ಇದು 300 ಗ್ರಾಮ್ ರೀ.
ಓಕೆ, 100 ಗ್ರಾಮ್,
300 ಗ್ರಾಮ್ ರೀ ಒಟ್ಟು ಖಾರ 300 ಗ್ರಾಮ್ ರೀ.
300 ಗ್ರಾಮ್ ಹಾಕ್ಬೇಕೇನ್ರಿ?
ಹಾಂ
ಓಕೆ. ಸೊ ಆ ಬೌಲು 100 ಗ್ರಾಮಿಂದಿದೆ ನೀವು ತಗೊಳ್ತಾ ಇರೋದು.
ಹಾಂ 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 ಹಾಂ, ಆಯ್ತು ರೀ.
ಸೊ ಅಚ್ಚ ಖಾರದ ಪುಡಿ 300 ಗ್ರಾಮು.
ಇದನ್ನು ಹಾಂ, ಈಗ ಕಲಿಸ್ಬೇಕು.
ಇದನ್ನೆಲ್ಲ ಈಗ ಕಲಸ್ಕೊಳಕ್ಬೇಕು.
ಹಾಂ,
ಮುಂದೆ ಇದಕ್ಕೆ ಕಾದಿರೋ ಎಣ್ಣೆ ಹಾಕ್ಕೊಳ್ತೀರಿ.
ಹಾಂ ಹಾಂ. 1.
ಓಕೆ, ಸನ್ಫ್ಲವರ್ ಆಯಿಲ್ನೇ ಅಲ್ರಿ?
ಹಾಂ.
ಬಿಸಿ ಇರಬೇಕು. ಸೊ ಬಿಸಿ ಇದ್ರೆ ಚಕ್ಲಿ ಹಗರು ಬರ್ತಾವಲ್ರಿ.
ಹಾಂ
ಓಕೆ, ಎಷ್ಟು ಒಂದು ಕಾಲು ಲೀಟ್ರಷ್ಟು ಹಾಕೊಂಡಿರಲ್ರಿ?
ಹಾಂ ಹಾಂ
ಪಾವು ಲೀಟರ್.
ಹಾಂ.
ಬಿಸಿ ಎಣ್ಣೆ, ಹಾಗಾಗಿ ಕೈಯಿಂದ ಮುಟ್ಟಕ್ಕಾಗಲ್ಲ. ಹಾಗಾಗಿ ಒಂದು ಚುಂಚ್ಕ ತಗೊಂಡು ಬಿಚ್ಚಕಾಯಿ ತಗೊಂಡು ಅದನ್ನು ಕಲಿಸ್ಕೊಳ್ತಾ ಇದ್ದಾರೆ. ಸೊ ಎಣ್ಣೆ ಚಲೋತ್ನಂಗ ಹತ್ಬೇಕಲ್ಲ, ಎಲ್ಲ ಹಿಟ್ಟಿಗೆ ಬರಿಬೇಕು.
ಒಂದಿಟ್ಟು. ಹಾಂ. ಈಗ ಮಾಡ್ತೀನಿ.
ಸೊ ದಿನಕ್ಕೆ ಇಂಥವು ಎಷ್ಟು ಒಬ್ಬಿ ಮಾಡ್ತೀರಣ್ಣ?
15.
15 ಒಬ್ಬಿ ಒಬ್ಬೊಬ್ಬೊಬ್ಬ ಅಂದ್ರೆ. ಸೊ ವೀಕ್ಷಕರೇ, ಇಲ್ಲಿ ಪ್ರತಿನಿತ್ಯ ಪ್ರಭು ಸ್ವೀಟ್ಸ್ನಲ್ಲಿ 150ರಿಂದ 200 kgಯಷ್ಟು ಚಕ್ಲಿ ಸಿದ್ಧಗೊಳ್ಳುತ್ತೆ ದೀಪಾವಳಿ ಸಮಯದಲ್ಲಿ. ಒಂದ್ಸರಿ ನಮ್ಮ ಮಹಾವೀರ್ ಅಣ್ಣವ್ರನ್ನ ತೋರಿಸ್ಬಿಡೋಣ. ನೋಡ್ರಿ ಎಷ್ಟು ಶಿಸ್ತಲೆ ಅವರ ಕ್ಯಾಪ್ ಗೀಪ್ ಹಾಕೊಂಡು ಶಿಸ್ತಲೆ ಮಾಡತ್ತಾರ. ದೀಪಾವಳಿ ಟೈಮ್ ಆಗಿರೋದ್ರಿಂದ ಈಗ ಅವರಿಗೆ ಬಿಡುವಿಲ್ಲದ ಕೆಲಸ. ಕೈಯಲ್ಲಿ ಚೆನ್ನಾಗಿ ಬೆರೆಸ್ಕೊಳಕ್ ಬೇಕಲ್ರಿ ಅಣ್ಣವ್ರೆ, ಚಲೋ ಹೊತ್ನಂಗೆ.
ಹಾಂ ಹಾಂ.
ನೋಡ್ರಿ ಹೆಂಗೆ ಪಿಕ್ಕಾಕತ್ತಾರೆ ಎರಡು ಕೈಲೆ. ಹಿಂಗೆ ಮಾಡೋದ್ರಿಂದ ಅವ್ರು ಹಾಕಿರುವಂಥ ಅಷ್ಟು ಸಾಮಗ್ರಿಗಳು, ಎಣ್ಣೆ ಇರ್ಬೋದು, ಹಿಟ್ಟುಗಳಿರ್ಬೋದು, ಮಸಾಲೆ ಇರ್ಬೋದು, ಖಾರ ಇರ್ಬೋದು, ಪ್ರತಿಯೊಂದು ಚಲೋತ್ನಂಗೆ ಬರಿತೈತೆ, ಮಿಕ್ಸ್ ಆಗಾಕ್ಬೇಕು.
ಎಲ್ಲ ಮಿಕ್ಸ್ ಆಗಬೇಕು.
ಈಗ ಮುಂದೆ ಇದಕ್ಕೆ ನೀರು ಹಾಕ್ತೀರಾ?
ಹಾಂ.
ಓಕೆ, ಎಷ್ಟು ನೀರು ಹಾಕ್ತೀರಿ?
1.5 ಜಗ.
1.5 ಲೀಟ್ರಷ್ಟು.
ಹಾಂ
ಸೊ ಇದನ್ನು ಒಟ್ಟಿಗೆ ಕಲ್ಸ್ಕೊಳಕ್ತಿಲ್ಲ ನೀವು. ಒಂದು ಕಡೆ ಎರಡು ಭಾಗ ಮಾಡ್ಕೊಂಡಿರಿ.
ಹಾಂ ಹಾಂ
ನೀರು ಹಾಕಿದ್ಮೇಲೆ ಸ್ವಲ್ಪ ಸಾವಕಾಶ ಮಿಕ್ಸ್ ಮಾಡ್ಕೊತ ಹೋಗ್ಬೇಕಲ್ರಿ.
ಹಾಂ ಹಾಂ
ಸೊ ನಾದ್ಕೊಳಕ್ ಬೇಕೇನ್ರಿ ಹಿಂಗಿದನ್ನು?
ಹಾಂ
ಸೊ ಸರಿಯಾದ ಹದಕ್ಕೆ ಕಲ್ಸ್ಕೊಳ್ಳೋದು ಭಾಳ ಮುಖ್ಯ ಅಲ್ರಿ ಇದ್ರೊಳಗೆ.
ಹಾಂ ಹಾಂ.
ಸೊ ಇದು ಬರೋಬ್ಬರ ಹದಕ್ಕೆ ಬಂದೈತಂತ ಹೆಂಗೆ ಗೊತ್ತಾಕೈತ್ರಿ?
ಈಗ ನಮ್ಮ ನಾದದೊಳಗೆ ಗೊತ್ತಾಗ್ತದೆ.
ನಾದದ್ರೊಳಗೆ ಗೊತ್ತಾಕೈತೆ. ಅಂದ್ರೆ ಪೂರ್ತಿ ಗಟ್ಟಿರ್ಬೇಕಿದು, ತೆಳು ಇರಬಾರ್ದಲ್ರಿ ಯಾವ ಕಾರಣಕ್ಕೂ.
ಹಾಂ ಹಾಂ ಹಾಂ
ಸೊ ಇದೇ ಬಹಳ ಮುಖ್ಯವಾದ ಘಟ್ಟ, ಹೌದಿಲ್ರಿ?
ಹಾಂ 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 ಹಾಂ.
ಹಾಂ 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 ರೆಡಿ ಆಯ್ತು. ಇನ್ನು ಮುಂದೆ ಚಕ್ಲಿ ಒತ್ತಿ ಕರಿಯೋದನ.
ಇನ್ನಲ್ಲಿ ಹಾಕೋದು. ಹಾಂ.
ಹಾಂ,
ಈಗ ಹಿಟ್ಟು ಕಲ್ಸ್ಕೊಂಡು ಇಲ್ಲಿ ಬಂದ್ಮೇಲೆ ಮತ್ತೆ ನಾದ್ಕೊಳಕ್ ಬೇಕೇನ್ರಿ ಹಿಂಗ?
ಇದು ಇದು ಹಿಂಗೆ ನಾದ್ಕೊಳ್ಳೋದು ರೀ.
ಓಕೆ.
ಮತ್ತು ನಾದ್ಕೊಂಡು
ಸೊ ಎಷ್ಟೆಷ್ಟು ಬೇಕು ಅಷ್ಟಷ್ಟು ನೀವು ಒಂದು ಚೂರು ಚೂರು ತಕ್ಕೊಂತ ಹಿಂಗೆ ನಾದ್ಕೊಂತ ಹೋಗ್ತೀರಿ.
ಹಾಂ, ಇದು ಹಿಂಗೆ ಚೂರು ಚೂರು ತಕ್ಕೊಳ್ಳೋದು, ಹಿಂಗೆ ಕೊಡೋದು ರೀ ಅವ್ಕೆ.
ಹಾಂ, ನಾದಿ ಉಳ್ಳಿ ಮಾಡಿ ಕೊಡ್ತೀರಿ ಹಿಂಗೆ.
ಹಾಂ, ಉಳ್ಳಿ ಮಾಡಿ ಹಿಂಗೆ ಕೊಡೋದು ರೀ ಅದು.
ಓಕೆ.
ಈಗ ಚೆಂದಾಗಿ ಅದಾಗ್ಬೇಕು ರೀ, ಅಂದ್ರೆ ಅಲ್ಲೇ ಇದನ್ನು ಆಗೋದಿಲ್ಲ.
ಹಾಂ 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 ಒಳ್ಳೊಳಗೆ ಅದು ಚಲೋ ಹೊತ್ನಂಗ.
ಇದು ಹಿಟ್ಟು ಚೆಂದಾಗಿ ನಾದ್ರಿ ಜಿಗಟು ಬರ್ಬೇಕು ರೀ.
ಸೊ ನಡುಕ್ಕೆ ಯಾವುದೇ ರೀತಿ ಗಂಟುಗಳು ಇಲ್ದಂಗೆ ನೀವು ಖಾತ್ರಿ ಪಡಿಸ್ಕೋತಿರಲ್ಲ.
ಹಾಂ, ಗಂಟು ಅದು ಇರ್ಬಾರ್ದು ರೀ. ಹ್ಞೂ, ಹೌದು.
ಸೊ ಅಕ್ಕೋರು ಹಿಂಗೆ ಉಳ್ಳಿ ಮಾಡಿ ಮಾಡಿ ಕೊಟ್ಟಾದ್ಮೇಲೆ ಇಲ್ಲಿ
ಅವ್ರು ಒಳ್ನ್ಯಾಗ ಹಾಕಿ ಇದನ್ನು ಮಾಡ್ತಾರೆ.
ಮುಂದೆ ಒತ್ತುತ್ತಾರೆ ಹಿಂಗೆ.
ಹಾಂ, ಒತ್ತಾರೆ ರೀ.
ಈಗಣ್ಣ ಚಕ್ಲಿ ಒಳ್ಳೆಗೆ ತುಂಬ್ಕೊಳಕತ್ತೀರಿ ಈಗ ಹಿಟ್ಟನ್ನ ಮುಂದೆ.
ಹಾಂ ಸರ, ಸಾವಕಾಶ ಒತ್ತಬೇಕು ಸರ್ ಅದನ್ನು.
ಹಾಂ, ಸೊ ಹಾಂ ಹಾಂ ಹಾಂ
ರೌಂಡ್ ಆಗಿಬಿಡ್ತೈತಿ. ಮತ್ತು ಮ್ಯಾಗೆ ಮುಟ್ಬೇಕು, ಇರ್ಲಿಕ್ಕೆ ಕಟ್ ಆಗ್ತಾವೆ.
ಓ, ಈ ಚಕ್ಲಿ ಒಳ್ಳು ಕಟ್ಗಿದಲ್ರಿ ಇದು?
ಹಾಂ, ಕಡಿಗೆ ಸರ್ ಅದು.
ಹಾಂ ಹಾಂ ಹಾಂ. ಸೊ ಇದರಿಂದ ರುಚಿ ಆಕ್ಕಾವ ಭಾಳ ಚಕ್ಲಿ.
ರುಚಿ ಆಗ್ತಾವೆ ಸರ್, ಮತ್ತು
ಈ ಮಷಿನ್ ಒಳಗೆ ಮಾಡಿದ್ರೆ ರುಚಿ ಬರಂಗಿಲ್ಲ.
ರುಚಿ ಬರೋಂಗಿಲ್ಲ ಸರ್, ಮತ್ತು ಅದು ತಿನ್ನೋಕು ಚಲೋ.
ಹಾಂ ಹಾಂ ಹಾಂ. ಸೊ ಮೂರು ಮೂರು ಎಳೆ ಬಿಡ್ತೀರಿ
ಹಾಂ, ಮೂರು ಮೂರು ಹೇಳಿ ಸರ್. ನಮ್ಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿನೂ ಮಾಡ್ಕೊಬೋದು ಸರ್.
ಜಾಸ್ತಿ? ಹ್ಞೂ ರೀ, ಮಾಡ್ಕೋಬೋದು ಬೇಕಂಗೆ.
ಇರ್ಲಿಕ್ಕೆ ಸಣ್ಣ ಆದರೆ ಮುರಂಗಿಲ್ಲ, ರೌಂಡಾಗಿ ಚೆನ್ನಾಗಿ ಬೀಳ್ತಾವೆ.
ಹ್ಞೂ ರೀ. ಓ, ಒತ್ತ ಮುಂದೆ ಏನು ಕಾಳಜಿ ವಹಿಸ್ಬೇಕ್ರಿ? ಕಟ್ಟಾಗ್ಲಾರ್ದಂಗೆ ನೋಡ್ಕೋಬೇಕು.
ಹಾಂ, ಅದೊಂದೇ ಮೇನ್ ಇಂಪಾರ್ಟೆಂಟ್. ಹಿಟ್ಟು ಅವನ್ನಿಟ್ಟು ಜರ ಗಟ್ಟಿ ಬೇಕು.
ಹಿಟ್ಟು ಗಟ್ಟಿ ಇರ್ಬೇಕೇನ್ರಿ ಇದು?
ಹಾಂ
ಓಕೆ, ಭಾಳ ಮೆತ್ತಗಿದ್ರು ಬರಂಗಿಲ್ಲ.
ಹಾಂ, ಬರೋಂಗಿಲ್ಲ.
ಸೊ ಇಲ್ಲಿ ಪ್ಯೂರ್ ಸನ್ಫ್ಲವರ್ ಆಯಿಲ್ ನೀವು ಬಳಸೋದು?
ಹಾಂ, ಸನ್ಫ್ಲವರ್.
ಎಸ್ ಸರ್. ಈಗ ಒತ್ಕೊಂಡಿರೋಂಥ ಚಕ್ಲಿಗಳನ್ನು ಕರಿತೀರಾ? ಹಾಂ.
ಈ ಥರ ತೊಗೊಂಡು ಎಣ್ಣೆಯಲ್ಲಿ ಈ ಥರ ಬಿಡ್ಬೋದು.
ಪೂರ್ತಿ ಕಾದ ಬಳಿಕ ಮತ್ತು ಮೀಡಿಯಂ ಫ್ಲೇಮಿಗೆ ಇಟ್ಕೊಂಡಿರ್ತೀರ?
ಹಾಂ, ಮೀಡಿಯಮ್ನಲ್ಲಿ ಇಟ್ಟು ಕರಿಬೇಕು.
ಹಾಂ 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 ಹಾಂ. ಘಮ ಘಮ ಚಕ್ಲಿ ಘಮ ಬರೋಕ್ಕೆ ಶುರು ಆಯಿತು. ಸೊ ಎಷ್ಟೊತ್ತು ಕರ್ಕೊಳಕ್ ಬೇಕ್ರಿ ಈಗ? ಹಾಕಿದ ಬಳಿಕ ಮುಟ್ಟಂಗಿಲ್ಲಲ್ರಿ ಈಗ?
ಹಾಂ, ಮುಟ್ಟಂಗಿಲ್ಲ ಸರ್.
ಒಟ್ಟ ಜಳಗಿಲ್ಲ ಮುಟ್ಟಂಗಿಲ್ಲ.
4ರಿಂದ 5 ನಿಮಿಷ ಬಿಡಬೇಕು ಹಾಗೆ ಎಣ್ಣೆಯಲ್ಲಿ.
ಹಾಂ ಹಾಂ ಹಾಂ
ಫುಲ್ಲು ಸ್ಪೀಡಾಗಿಟ್ಟರೆ ಖಡಕ್ಕು ಕಲರ್ ಬರ್ತದೆ, ಟೇಸ್ಟ್ ಬರೋಲ್ಲ.
ಹಾಂ ಹಾಂ ಹಾಂ. ಸೊ ಜಾಸ್ತಿ ಉರಿ, ಓ, ಸೊ ಫ್ಲೇಮ್ ಜಾಸ್ತಿ ಇಟ್ಕೊಂಡು ಕರಿಬಾರ್ದು.
ಹಸಿ ಹಸಿ ಎಲ್ಲ ಹಸಿಯಾಗಿ ಉಳಿಯುತ್ತೆ. ಹಾಂ, ಭಾಳ ಅತಿ ಫುಲ್ ಸ್ಪೀಡಾಗಿ ಇರಬಾರ್ದು.
ಹಾಂ, ಬೆಂದವಂತ ಹೆಂಗೆ ಗೊತ್ತಾಕೈತ್ರಿ?
ಹಾಂ, ಈಗ ಗೊತ್ತಾಗುತ್ತೆ ಸರ್.
ಬಣ್ಣ ಬದಲಾಗ್ತವೇನ್ರಿ?
ಹಾಂ, 5 ನಿಮಿಷ ಆದ ನಂತರ ಒಂದು ಸ್ವಲ್ಪ ಗಟ್ಟಿ ಆಗ್ತದೆ. 5 ನಿಮಿಷ ಆದ ನಂತರ ಗಟ್ಟಿ ಆದ ನಂತರ ಉಲ್ಟಾ ಹಾಕಬೇಕು ಅವನು.
ಹಾಂ ಹಾಂ.
ಎರಡೂ ಪಕ್ಕ ಬೇಯಬೇಕದು.
ಉರಿ ಜಾಸ್ತಿ ಮಾಡ್ಕೋತೀರಿ ಮತ್ತೆ?
ಉರಿ ಒಂದು ಸ್ವಲ್ಪ ಜಾಸ್ತಿ ಮಾಡಿ ಒಂದು 2ರಿಂದ 3 ನಿಮಿಷ ಹಾಗೆ ಎಣ್ಣೆಯಲ್ಲಿ ಕರಿಬೇಕು.
ಹಾಂ, ಹ್ಞೂ ರೀ.
ಸೊ ಚಕ್ಲಿ ಹಗರಾಗಿ ಬರ್ಬೇಕಂತಂದ್ರೆ ಇದನ್ನೆಲ್ಲ ಫಾಲೋ ಮಾಡಕ್ ಬೇಕು.
ಹಾಂ ಹಾಂ, ಹಗರಾಗಿ. ಹಾಂ, ಹಗರಾಗಿ ಸ್ಮೂತಾಗಿ ಬರುತ್ತೆ ಎಲ್ಲ.
ಹೆಂಗೆ ಕೆಂಪಂಗೆ ಚಲೋ ಹೊತ್ನಂಗೆ ಕಾಣತ್ತಾವ ನೋಡ್ರಿ ಈಗ.
ಈಗ ಹೋಗಿ ತಳ್ಕೊಂಡಿರ್ತಾವೆ ಸರ್ ಅವು. ಎಲ್ಲ ಫ್ರೈ ಆಗಿರ್ತದೆ ರೀ. ಈಗ ಹೋಗಿ ಕೆಳ್ಕೊಂಡಿರ್ತಾವೆ ಈಗ ಜಸ್ಟ್ ಅವು.
ಹಾಂ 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 ಹಾಂ. ಸೊ ಫ್ರೈ ಆದ ಬಳಿಕ ಹೋಗಿ ಕೆಳಗೆ ಕುಂಡ್ರಕ್ ಚಾಲೂ ಆಕಾವ್ರಿ.
ಹಾಂ, ಹೋಗಿ ಕೆಳ್ಕೊಂಡಿರ್ತಾವೆ. ಹಾಂ, ಕೆಳ್ಕೊಂತಾವೆ.
ಹಾಂ, ಅಂಥ ಟೈಮ್ನಾಗ ತಗೊಳ್ಳೋದ್ರಿ.
ಅವನ್ನ ತೆಗ್ದು ಹಾಕ್ಬಿಡ್ದು, ತೆಗ್ದು ಹಾಕ್ಬಿಡ್ದು ನಾವು.
ಹಾಂ,
ಈಗ ಬಂದತ್ ನೋಡ್ರಿ ಈಗ ಅದು.
Okay okay. So ಕೆಳಗೆ ಕುಂದ್ರಾಕತ್ತಾವಂತಂದ್ರೆ ಸಂಪೂರ್ಣ ಕರ್ದಾವ್ ರೆಡಿ ಅದಾವ ಅಂತ ಅರ್ಥ.
ಹಾಂ, ತೆಗೆದು ಬಿಡ್ದು. ಹಾಂ ಹಾಂ, Ready ready.
So ಇವನ್ನ ಸ್ವಲ್ಪ ತಾರಾಕ್ ಬಿಡ್ಬೇಕಲ್ರಿ.
ಹಾಂ, ಒಂದು ನಿಮಿಷ ಎಣ್ಣೆ ಸೋರ್ಲಿಕ್ಕೆ ಬಿಡಬೇಕು.
ಇಷ್ಟಾದ ಆತ್ರಿ, ರೆಡಿ ಆದು ಚಕ್ಲಿ.
ಆಯ್ತು ರೀ. ಹಾಂ, ರೆಡಿ ಆಯ್ತು ರೀ.
ಸೊ ವೀಕ್ಷಕರೇ ಬರ್ರಿ, ಇವಾಗ ಚಕ್ಲಿನ ತಿಂದು ಹೆಂಗೆ ಬಂದೈತೆ ರುಚಿ ಅಂತ ತಮಗೆ ಹೇಳ್ತೇನೆ ರೀ. ತಾವು ನೋಡಬಹುದು ಚಕ್ಲಿ ಎಷ್ಟು ಅದ್ಭುತವಾಗಿ ಎಷ್ಟು ಚಲೋ ಬಂದಾವ ನೋಡ್ರಿ, ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ಲಿಕತ್ತಾವ್ರಿ. ವಾವ್, ಸಖತ್ ಪಳ್ಳಾಗಿ ಬಂದಾವ್ರಿ. ಹಿಂಗೆ ಠಕ್ ಅಂತ ಎಷ್ಟು ಚಲೋತ್ನಂಗೆ ಮುರಿತ್ ನೋಡ್ರಿ. ಬರ್ರಿ ಈಗ ತಿನ್ನೋಣ. ಹ್ಞೂ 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 ಸಖತ್ ಪಳ್ಳಾಗ್ಯಾವ್ರಿ, ಕರುಮ್ ಕುರುಮ್ ಅಂತ ಹಂಗೆ ಬಾಯಾಗ ಕರಗೆ ಬಿಡ್ತಾವ್ರಿ. ಅಷ್ಟು ರುಚಿಯಾಗಿ ಅಷ್ಟು ಚಲೋ ಬಂದೈತ್ರಿ. ಮತ್ತು ಇವ್ರು ಹಾಕಿರುವಂತಹ ಮಸಾಲ ಮತ್ತು ಖಾರ ಭಾಳ ಬ್ಯಾಲೆನ್ಸ್ಡ್ ಆಗೈತ್ರಿ, ಒಳ್ಳೆ ರುಚಿನ ಕೊಡ್ಲಿಕತ್ತೈತ್ರಿ. ನೀವು ಒಮ್ಮೆ ಇಲ್ಲಿಯ ಚಕ್ಲಿಗಳನ್ನು ಟ್ರೈ ಮಾಡಿ ನೋಡ್ರಿ, ಖಂಡಿತ ತಮಗೂ ಇದು ಸೇರ್ತೈತ್ರಿ. ನೀವು ಬೆಳಗಾವಿಯಲ್ಲಿದ್ದರೆ ಇಲ್ಲಿಗೆ ಬಂದು ತೊಗೊಂಡು ಹೋಗ್ಬೋದ್ರಿ, ಅಥವಾ ನೀವು ಬೆಳಗಾವಿಯಿಂದ ದೂರ ಇದ್ರೆ ನಾ ಭರ್ತೇಶ್ ಅಣ್ಣ ಅವ್ರ ನಂಬರ್ನ ಡಿಸ್ಪ್ಲೇ ಮಾಡಿರ್ತೇನೆ ರೀ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ನೀವು ಎಲ್ಲೂ ಇರ್ರಿ, ಅವರು ಕಳಿಸ್ಕೊಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ ರೀ. ಸರ್ ನಮಸ್ಕಾರ ರೀ, ತಮ್ಮ ಹೆಸರು ರೀ?
ನಮಸ್ಕಾರ ರೀ. ಪಂಡಿತ್ ಇನಾಮದಾರ್ ಅಂತ.
ಓಕೆ, ಈ ಪ್ರಭು ಸ್ವೀಟ್ಸಿಗೆ ಎಷ್ಟು ವರ್ಷದಿಂದ ಬರ್ಲಿಕ್ಕತ್ತೀರಿ?
ನಾವು ಸುಮಾರು ಒಂದು 10 ವರ್ಷದಿಂದ ಬರ್ತಾಯಿದ್ವಿ.
10 ವರ್ಷದಿಂದ.
ಹೌದು ಹೌದು.
ಸೊ ಏನು ಅನ್ನಿಸ್ತೈತ್ರಿ, ಏನು ಹೇಳ್ತೀರಿ ಜನರಿಗೆ ನಮ್ಮ ಪ್ರಭು ಸ್ವೀಟ್ಸ್ ಬಗ್ಗೆ?
ಏ ಅಲ್ಲ ಅಲ್ಲ, ಕ್ವಾಲಿಟಿ ಚೆನ್ನಾಗಿದ್ದಾರೆ, ಹಾಗೇನಿಲ್ಲ. ನಾವು ರೆಗ್ಯುಲರಾಗಿ ತೊಗೊಳ್ತೀವಿ.
ಹ್ಞೂ ಹ್ಞೂ ರೀ.
ಬಟ್ ಎಲ್ಲ ಮೇಂಟೈನ್ ಮಾಡಿದ್ದಾರೆ, ಕ್ವಾಲಿಟಿ ಬಗ್ಗೆ ಮೇಂಟೈನ್ ಮಾಡಿದ್ದಾರೆ.
ಓಕೆ ಓಕೆ, ಈಗೇನು ತೊಗೊಳಿಕ್ಕೆ ಬಂದಿರಿ?
ನಾವು ಈಗ ಚಕ್ಲಿ ಬೇಕಾಗಿತ್ತು ನಮಗೊಂದು 250 KG. ಹೌದು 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 ಹೌದು.
250 KG chakli order ಕೊಡಕ್ಕೆ ಬಂದಿರಿ. ಓಕೆ ಓಕೆ, ಏನು ಫಂಕ್ಷನ್ ಇತ್ತು ರೀ ಮನ್ಯಾಗ?
ಫಂಕ್ಷನ್ಗೋಸ್ಕರ.
Okay okay.
Prabhu sweets ಅಂತಂದರೆ ಇವರು ಒಳ್ಳೆಯ ಆಯಿಲ್ ಉಪಯೋಗ ಮಾಡ್ತಾರೆ ಕರೀಲಿಕ್ಕೆ ಅದು ಎಲ್ಲ.
ಹೌದು ಹೌದು.
ಮತ್ತು ಇಲ್ಲೇ ನಮ್ಮ ಮುಂದೆನೇ ತಯಾರು ಮಾಡ್ತಾರೆ. ಔಟ್ಸೈಡ್ ಹಿಂಗೆ ಇದನ್ನು ತಯಾರು ಮಾಡೋದಿಲ್ಲ. ನಮ್ಮ ಮುಂದೆ ನಿಮಗೆಲ್ಲ ಔಟ್ಲೆಟ್ ಗೊತ್ತಿರ್ತದೆ.
ಓಕೆ.
ಮತ್ತು ಇದು ವಾಸನೆ ಬರೋದಿಲ್ಲ, ಏನೂ ಬರೋದಿಲ್ಲ.
ಹ್ಞೂ
ಎಲ್ಲ ರೀತಿಯಿಂದ ಒಳ್ಳೆಯದು ಉಪಯೋಗ ಮಾಡ್ತಾರೆ.
ಓಕೆ
ಈವನ್ ಬೇಸನ್ ಉಂಡೆ ಸಹಿತ ಪ್ಯೂರ್ ತುಪ್ಪದಾಗ ನಾವು ಪ್ರಿಪೇರ್ ಮಾಡ್ತಾರೆ. ಎಲ್ಲ ಎಲ್ಲ ಏನು ಫರಾಳ ಏನು ಅದಾವಲ್ಲ, ಎಲ್ಲ ಒಳ್ಳೆಯ ಕ್ವಾಲಿಟಿ ಅದ.
ಓಕೆ.
ಹಾಂ, ಅಲ್ಲ ಅಂದ್ರೆ ನಾವು ಸುಮಾರು ಈಗ ನಾವು ಬೇರೆ ಕಡೆ ನಾವು ಮನ್ಯಾಗ ಪ್ರಿಪೇರ್ ಮಾಡಿದ್ರೂ ಇಷ್ಟೇ ಖರ್ಚು ಬರ್ತದೆ.
ಹೌದು.
ಹಾಂ, ಅದಕ್ಕೆ ನಾವು ಇಲ್ಲೇ ಸುಮಾರು 15ರಿಂದ 20 ವರ್ಷ ಆಯ್ತು ನಾವು ಇಲ್ಲೇ ತೊಗೊಂಡು ಹೋಗ್ತೀವಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸಂಚಿಕೆ ಒಳಗೆ ನಾನು ಬೆಳಗಾವಿಯ ಪ್ರಭು ಸ್ವೀಟ್ಸಿಗೆ ಬಂದು ಇಲ್ಲಿಯ ರುಚಿ ರುಚಿಯಾದ ಚಕ್ಲಿಯನ್ನು ಯಾವ ರೀತಿ ಮಾಡ್ತಾರೆ ಮತ್ತು ಅದರ ರುಚಿ ಯಾವ ರೀತಿ ಇತ್ತು ಅಂತ ತಿಂದುಬಿಟ್ಟು ಕೂಡ ತಮಗೆ ತಿಳಿಸ್ದೆ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ವಿಶಿಷ್ಟವಾದ ಸ್ಥಳಗಳನ್ನು ನಾನು ತಮಗೆ ನಿರಂತರವಾಗಿ ಪರಿಚಯಿಸ್ತಾ ಹೋಗ್ತೇನೆ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಾಧ್ಯವಾದಷ್ಟು ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ಇಲ್ಲಿಗೆ ಮುಗಿಸ್ತೇನೆ ರೀ. ನಮಸ್ಕಾರ.